pinksalt ಎಂದು ಕರೆಯಲ್ಪಡುವ ಹಿಮಾಲಯನ್ ಉಪ್ಪನ್ನು ಆಯುರ್ವೇದದಲ್ಲಿ ಅತ್ಯಂತ ಶ್ರೇಷ್ಠವಾದ ಉಪ್ಪು ಎಂದು ಪರಿಗಣಿಸಲಾಗಿದೆ. ಕಬ್ಬಿಣ ಮತ್ತು ಇತರ ಖನಿಜಗಳ ಹೆಚ್ಚಿನ ಅಂಶದಿಂದಾಗಿ ಉಪ್ಪಿನ ಬಣ್ಣವು ಬಿಳಿ ಬಣ್ಣದಿಂದ ಗುಲಾಬಿ ಅಥವಾ ಗಾಢ ಕೆಂಪು ಬಣ್ಣಕ್ಕೆ ಇರುತ್ತದೆ. ಇದರಲ್ಲಿ ಕ್ಯಾಲ್ಸಿಯಂ, ಕ್ಲೋರೈಡ್, ಸೋಡಿಯಂ ಮತ್ತು ಸತು ಸೇರಿದಂತೆ 84 ಖನಿಜಗಳಿವೆ ಎಂದು ಹೇಳಲಾಗುತ್ತದೆ. ಇದು ದೇಹದಲ್ಲಿ ಎಲೆಕ್ಟ್ರೋಲೈಟ್ ಸಮತೋಲನವನ್ನು ಕಾಪಾಡುತ್ತದೆ, ಸ್ನಾಯು ಸೆಳೆತವನ್ನು ನಿವಾರಿಸುತ್ತದೆ ಮತ್ತು ದೇಹವನ್ನು ಹೈಡ್ರೀಕರಿಸುತ್ತದೆ. ಹಿಮಾಲಯನ್ ಉಪ್ಪು ಅದರ ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಅಂಶದಿಂದಾಗಿ ಮೂಳೆಗಳ ರಚನೆ ಮತ್ತು ಬಲಪಡಿಸುವಿಕೆಗೆ ಪ್ರಯೋಜನಕಾರಿಯಾಗಿದೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪು ತಿಂದವರು ದಡ್ಡರಲ್ಲ ಎಂಬ ಹಾಡನ್ನು ಕೇಳಿರಬಹುದು. ಆಹಾರಕ್ಕೆ ಮತ್ತು ರುಚಿಗೆ ಉಪ್ಪು ಬೇಕೇ ಬೇಕು. ಆರೋಗ್ಯದ ಕೆಲವು ಸಮಸ್ಯೆಗೂ ಉಪ್ಪು ರಾಮಬಾಣವಿದ್ದಂತೆ. ಆದರೆ ಅತಿಯಾದ ಉಪ್ಪು ಸೇವನೆಯಿಂದ ದುಷ್ಪರಿಣಾಮಗಳು ಬೀರುತ್ತವೆ. ಅಂದಹಾಗೆಯೇ ಉಪ್ಪಿನಲ್ಲಿ ಸಾಕಷ್ಟು ವಿಧಗಳಿವೆ. ಸಮುದ್ರದ ಉಪ್ಪು, ಕಪ್ಪು ಉಪ್ಪು, ಬಿಳಿ ಉಪ್ಪು ಮತ್ತು ಗುಲಾಬಿ ಉಪ್ಪುಗಳಿವೆ. ಗುಲಾಬಿ ಉಪ್ಪಿನ ಬಗ್ಗೆ ಕುತೂಹಲಕಾರಿ ಮಾಹಿತಿ ಇಲ್ಲಿದೆ. pinksalt ಇನ್ನೊಂದು ಹೆಸರು ಹಿಮಾಲಯನ್ ಉಪ್ಪು. ಈ ಉಪ್ಪು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ವಿಶೇಷ ಭಾಗದಲ್ಲಿ ಕಂಡುಬರುತ್ತದೆ. ಉತ್ತರ ಪಾಕಿಸ್ತಾನದಲ್ಲಿರುವ ಪರ್ವತ ಶ್ರೇಣಿಯ ಹೆಸರು salt ರೇಂಜ್ ಭೂಪ್ರದೇಶದಲ್ಲಿ ಅತಿಯಾದ ಉಪ್ಪು ಇರುವ ಕಾರಣ ಈ ಭಾಗದಲ್ಲಿ ಗುಲಾಬಿ ಉಪ್ಪು ಕಂಡುಬರುತ್ತದೆ. ಅದರ ತಿಳಿ ಗುಲಾಬಿ ವರ್ಣಕ್ಕಾಗಿ ಈ ಹೆಸರು ಬಂದಿದೆ. ಈ ಹಿಮಾಲಯದ ಉಪ್ಪು ಸುಮಾರು 64 ಖನಿಜಗಳಿಂದ ಸಮೃದ್ಧವಾಗಿದೆ ಎಂದು ಭಾವಿಸಲಾಗಿದೆ. ಸೈನಸ್, ಮೈಗ್ರೇನ್ ಮತ್ತು ಇತರ ಉಸಿರಾಟದ ಕಾಯಿಲೆಗಳಿಂದ ಬಳಲುತ್ತಿರುವ ಜನರಿಗೆ pinksalt ಸಹಾಯಕವಾಗಿದೆ. ಪಿಂಕ್ ಸಾಲ್ಟ್ನಿಂದ ಗಾರ್ಗಲ್ ಮಾಡುವುದರಿಂದ ನೋವಿನ ಟಾನ್ಸಿಲ್ಗಳು, ಒಣಕೆಮ್ಮು, ಗಂಟಲು ಊತ ಮತ್ತು ಗಂಟಲು ನೋವನ್ನು ನಿವಾರಿಸಬಹುದು. ಗುಲಾಬಿ ಉಪ್ಪನ್ನು ಉಸಿರಾಟದ ಸಮಸ್ಯೆಗಳಿಗೆ ಬಳಸಲಾಗುತ್ತದೆ. salt ಇನ್ಹೇಲರ್ ಅನ್ನು ತಯಾರಿಸಲಾಗುತ್ತದೆ. ಇದರ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಮೈಕ್ರೋಬಿಯಲ್ ಗುಣಗಳು ಶ್ವಾಸಕೋಶ ಮತ್ತು ಸೈನಸ್ಗಳನ್ನು ಸ್ವಚ್ಛವಾಗಿರಿಸುತ್ತದೆ. ಕಾಲೋಚಿತ ಅಲರ್ಜಿಗಳು ಮತ್ತು ಯಾವುದೇ ಎದೆಯ ಸೋಂಕುಗಳಿಗೆ ಇದು ಪರಿಣಾಮಕಾರಿಯಾಗಿದೆ. ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಗುಲಾಬಿ ಉಪ್ಪು ಹೆಚ್ಚು ಪರಿಣಾಮಕಾರಿಯಾಗಿದೆ, ಏಕೆಂದರೆ ಇದು ಟೇಬಲ್ ಉಪ್ಪಿಗಿಂತ ಕಡಿಮೆ ಸೋಡಿಯಂ ಅನ್ನು ಹೊಂದಿರುತ್ತದೆ. ಇದಲ್ಲದೆ ಈ ಉಪ್ಪಿನಿಂದ ದೇಹವು ನಿರ್ಜಲೀಕರಣಗೊಳ್ಳುವುದಿಲ್ಲ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಅನ್ನು ಹೊಂದಿರುವುದರಿಂದ ಬಲವಾದ ಮೂಳೆಗಳನ್ನು ಕಾಪಾಡಿಕೊಳ್ಳಲು ಗುಲಾಬಿ ಉಪ್ಪು ಸಹ ಅತ್ಯಗತ್ಯ. pinksalt ಪರಿಣಾಮವು ದೇಹದಲ್ಲಿ ಮಧುಮೇಹವನ್ನು ನಿಯಂತ್ರಿಸುತ್ತದೆ, ಹಾರ್ಮೋನುಗಳ ಸಮತೋಲನವನ್ನು ಕಾಪಾಡಿಕೊಳ್ಳಲಾಗುತ್ತದೆ. ಇದು ಜೀರ್ಣಕ್ರಿಯೆಗೂ ಸಹಾಯ ಮಾಡುತ್ತದೆ. ಪಿಂಕ್ ಸಾಲ್ಟ್ನ ಪರಿಣಾಮದಿಂದ ಕಿಣ್ವಗಳು ಸ್ರವಿಸುತ್ತದೆ. ಪರಿಣಾಮವಾಗಿ ಇದು ಆಹಾರವನ್ನು ಜೀರ್ಣಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದನ್ನು ಬಾತ್ salt ಆಗಿಯೂ ಬಳಸಬಹುದು. ಮೊಡವೆ ಮತ್ತು ಇತರ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಚರ್ಮವನ್ನು ನಯವಾಗಿ ಇಡುತ್ತದೆ. ಪಿಂಕ್ ಸಾಲ್ಟ್ನಿಂದ ಮಾಡಿದ ವಿದ್ಯುತ್ ದೀಪವನ್ನು ಮನೆಗಳಲ್ಲಿ ಬಳಸಲಾಗುತ್ತದೆ. ಇದರಿಂದ ಗಾಳಿಯನ್ನು ಸ್ವಚ್ಛಗೊಳಿಸಬಹುದು ಮತ್ತು ಅಲರ್ಜಿಯನ್ನು ಶಮನಗೊಳಿಸಬಹುದು. ನಿಮ್ಮ ಮನಸ್ಥಿತಿಯನ್ನು ಹೆಚ್ಚಿಸಬಹುದು. ನಿಮಗೆ ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. ಹಿಮಾಲಯನ್ ಉಪ್ಪಿನಿಂದ ನಿಮ್ಮ ಮುಖವನ್ನು ಮಸಾಜ್ ಮಾಡುವುದರಿಂದ ಸತ್ತ ಚರ್ಮವನ್ನು ತೆಗೆದುಹಾಕಲು ಮತ್ತು ಚರ್ಮವನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ಹಿಮಾಲಯನ್ ಉಪ್ಪನ್ನು ಹೊಂದಿರುವ ಬೆಚ್ಚಗಿನ ನೀರಿನಲ್ಲಿ ನಿಮ್ಮ ಪಾದಗಳನ್ನು ನೆನೆಸುವುದು ಅದರ ಎಲೆಕ್ಟ್ರೋಲೈಟ್ ಸಮತೋಲನದ ಗುಣಲಕ್ಷಣದಿಂದಾಗಿ ಎಡಿಮಾವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಹಿಮಾಲಯನ್ ಉಪ್ಪು ಆಧಾರಿತ ಆಯುರ್ವೇದ ತೈಲವನ್ನು ತೆಗೆದುಕೊಳ್ಳಿ. ಪೀಡಿತ ಪ್ರದೇಶದ ಮೇಲೆ ನಿಧಾನವಾಗಿ ಮಸಾಜ್ ಮಾಡಿ. ದಿನಕ್ಕೆ 2 ಬಾರಿ ಇದನ್ನು ಪುನರಾವರ್ತಿಸಿ. ಎಡಿಮಾ ಹಿಮಾಲಯನ್ ಉಪ್ಪು ಪಿತ್ತ ಮತ್ತು ಕಫ ಸಮತೋಲನದ ಗುಣಲಕ್ಷಣಗಳಿಂದಾಗಿ ಪಾದಗಳಲ್ಲಿನ ಎಡಿಮಾವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಹಿಮಾಲಯನ್ ಉಪ್ಪು ಮೂಳೆಯ ಬಲವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆಯೇ? ಹೌದು, ಹಿಮಾಲಯನ್ ಉಪ್ಪು ಮೂಳೆಯ ಬಲವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ, ಏಕೆಂದರೆ ಇದು ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಸೇರಿದಂತೆ ವಿವಿಧ ಖನಿಜಗಳನ್ನು ಹೊಂದಿರುತ್ತದೆ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಎರಡೂ ಮೂಳೆ ರಚನೆಗೆ ಬಹಳ ಮುಖ್ಯ ಮತ್ತು ಮೂಳೆಗಳು ಮತ್ತು ಸಂಯೋಜಕ ಅಂಗಾಂಶಗಳನ್ನು ಬಲಪಡಿಸುತ್ತದೆ. ಹಿಮಾಲಯನ್ ಉಪ್ಪು ವಿಷಕಾರಿಯೇ? ಇಲ್ಲ, ಹಿಮಾಲಯನ್ ಉಪ್ಪು ವಿಷಕಾರಿ ಎಂದು ಹೇಳುವ ಯಾವುದೇ ಸಂಶೋಧನಾ ಅಧ್ಯಯನಗಳಿಲ್ಲ. ವಾಸ್ತವವಾಗಿ, ಅದರ ಮೂಲದಿಂದಾಗಿ ಇದು ಉಪ್ಪಿನ ಶುದ್ಧ ರೂಪವಾಗಿದೆ ಎಂದು ನಂಬಲಾಗಿದೆ. ಅಲ್ಲದೆ ಪೊಟ್ಯಾಸಿಯಂ ಮತ್ತು ಮೆಗ್ನೀಸಿಯಂನ ಹೆಚ್ಚಿನ ಅಂಶವು ಟೇಬಲ್ ಉಪ್ಪುಗಿಂತ ಉತ್ತಮ ಪರ್ಯಾಯವಾಗಿದೆ. ಹಿಮಾಲಯನ್ ಉಪ್ಪಿನ ಅಡ್ಡ ಪರಿಣಾಮಗಳೇನು? ಟೇಬಲ್ ಉಪ್ಪಿನಂತೆಯೇ ಹಿಮಾಲಯನ್ ಉಪ್ಪಿನ ಹೆಚ್ಚಿನ ಸೇವನೆಯು ನಿಮಗೆ ಅಧಿಕ ರಕ್ತದೊತ್ತಡ ಮತ್ತು ಹೃದಯ ಸಮಸ್ಯೆಗಳ ಅಪಾಯವನ್ನುಂಟುಮಾಡುತ್ತದೆ. ಉಪ್ಪಿನ ಅತಿಯಾದ ಸೇವನೆಯು ನಿಮ್ಮ ಪಾರ್ಶ್ವವಾಯು ಮತ್ತು ಮೂತ್ರಪಿಂಡದ ಕಾಯಿಲೆಯ ಅಪಾಯವನ್ನು ಹೆಚ್ಚಿಸುತ್ತದೆ. ಹಿಮಾಲಯನ್ ಉಪ್ಪು ದೀಪದ ಪ್ರಯೋಜನಗಳೇನು? ಹಿಮಾಲಯನ್ ಉಪ್ಪು ದೀಪವು ವಿಶ್ರಾಂತಿ, ಧ್ಯಾನಕ್ಕೆ ಸಹಾಯ ಮಾಡುತ್ತದೆ ಮತ್ತು ದೇಹವನ್ನು ಚೈತನ್ಯಗೊಳಿಸುತ್ತದೆ. ಈ ದೀಪದ ಸಾಮಾನ್ಯ ಆರೋಗ್ಯ ಪ್ರಯೋಜನಗಳೆಂದರೆ ಒತ್ತಡ ಮರುಕಳಿಸುವ ಮೈಗ್ರೇನ್, ಆಯಾಸ, ನಿದ್ರಾಹೀನತೆ ಮತ್ತು ಹೆದರಿಕೆಯಿಂದ ಪರಿಹಾರ. ಇದು ಏಕಾಗ್ರತೆಯನ್ನು ಸುಧಾರಿಸುತ್ತದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ. ನೀವು ಚಾನೆಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಧನ್ಯವಾದಗಳು.